Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ನಾವಿವತ್ತು ಆ, ಹಾಸನ ಒಂದು ಪಟ್ಟಣ ಪ್ರದೇಶದಲ್ಲಿ ಇದ್ದೇವೆ. ನಿಜಕ್ಕೂ ಒಂದು ಆ, ರಾಣಾ ಸಂತಬಾಯಿ ಅಂತ ಒಂದು ದೇವಾಲಯಕ್ಕೆ ಬಂದಿದ್ದೇವೆ. ದೇವಾಲಯದಲ್ಲಿ ಅದ್ಭುತವಾದ ಒಂದು ಪೂಜೆಯನ್ನು ಸಹ ಮಾಡಿದ್ದಾರೆ. ನಿಜಕ್ಕೂ ಒಂದು ಆ, ಅದ್ಭುತವಾದ ಪೂಜೆನೇ ಹೇಳ್ಬೋದು. ಹಾಗೇನೆ ದೇವಿನೂ ಸಹ ತುಂಬಾ ವಿಶೇಷವಾದ ಆ, ದೇವಿಯಾಗಿದೆ. ಹೆಚ್ಚಾಗಿ ಕ್ಷತ್ರಿಯರು ನಡ್ಕೊಳ್ಳುವಂತಹ ಆ, ಈ ದೇಗುಲವಾಗಿದ್ದು, ಆ, ಕ್ಷತ್ರಿಯರು ಮಾತ್ರವಲ್ಲದೆ ಈ ಪಟ್ಟಣದ ಪ್ರದೇಶದ ವ್ಯಾಪ್ತಿಯ ಸಾಕಷ್ಟು ಜನರು ಸಹ ಈ ದೇಗುಲಕ್ಕೆ ಬಂದು ವಿಶೇಷವಾದ ಒಂದು ಪೂಜೆಯನ್ನ ಆ, ಸಲ್ಲಿಸ್ತಾರೆ. ಹಾಗೇನೆ ಈ ಭಾಗದಲ್ಲಿ ಮಕ್ಕಳಾಗದೇ ಇರೋರು ತೊಟ್ಟಲುಗಳನ್ನ ಕೊಡೋದು, ಹಾಗೇನೆ.
ವರ್ಷದ್ದು, ತುಂಬ ಪುರಾತನ ಕಾಲದ್ದು. ನಮ್ಮ ಮುತ್ತಾತ ಅವರು ಪೂಜೆ ಮಾಡ್ತಾ ಇದ್ರು, ಇವಾಗ ನಾನು ಮಾಡ್ತಾ ಇದ್ದೀನಿ. ನಮ್ಮ ತಂದೆಯವರು ಪೂಜೆ ಮಾಡ್ತಾ ಇದ್ರು, ನಮ್ಮ ತಾಯಿಯವರು ಅವರು ಬಂದ ಮೇಲೆ ಈ ಥರ ಪೂಜೆ ಮಾಡಬೇಕು ಅಂತ ನಮ್ಮ ತಾಯಿಯವರು ಹೇಳ್ಕೊಟ್ರು. ಅದೇ ಥರನೇ ಪೂಜೆ ಮಾಡ್ತಾ ಇದ್ದೀವಿ, ನಾವು ಪೂಜೆ ಮಾಡ್ತಾ ಇದ್ದೀವಿ. ಈ ದೇವರು ಒಟ್ಟು ಹತ್ತು ದೇವರಿದೆ. ಹತ್ತು ದೇವರಲ್ಲಿ ಲಿಂಬೆಹಣ್ಣಾಗಿ ಬಂದು ಬಂದು ಇಲ್ಲಿ ನೆಲೆಸಿದ್ರು. ಇದೇ ಮೊದಲನೆಯವರು, ಇವರು ಎರಡನೇವರು, ಇವರು ಮೂರನೇವರು, ಇವರು ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಈ ಎಂಟು ಒಂಬತ್ತು ಇವರಲ್ಲಿ ಕಿವಿ ಇದೆ. ಕಿವಿಯಲ್ಲಿ ಹರಳು, ಕೆಂಪ ಹರಳು, ಬಿಳಿ ಹರಳು ಅಂತ ಇದೆ. ತಾನಾಗೆ ಬಂದಿರೋದು. ಕಿವಿನೂ ಇದೆ ಮತ್ತೆ ಹರಳುನೂ ಇದೆ, ತಾನಾಗೆ ಹುಟ್ಟಿರೋದು. ಈ ಒಬ್ರು ಒಬ್ರು ಇವರಿಬ್ರು ಮೊದಲು ಬಂದ್ರು. ಆ ನಂತರ ಎರಡು ವರ್ಷಕ್ಕೆ ಮೂರು ವರ್ಷಕ್ಕೆ ಒಬ್ಬೊಬ್ರು ಹುಟ್ಟುತ್ತಾ ಬಂದ್ರು. ಎಲ್ಲ ಅವಾಗಿನ ಕಾಲದಲ್ಲಿ ಆಗಿರೋದು. ಮತ್ತೆ ಈ ದೇವಿ ಹತ್ತನೆಯವರು, ಹತ್ತನೆಯವರು ನಿಜರೂಪ, ಪೂರ್ತ ಮಕಾನೆ ತಂದವರು. ಮತ್ತೆ ಎರಡು ಕಣ್ಣು, ಮೂಗು, ಬಾಯಿ, ಬಾಯಿಯಲ್ಲಿ ಬಾಯಿ ಇದೆ. ಮತ್ತೆ ಈ ಮೂಗು, ಮೂಗಿನ ಸೊಳ್ಳೆ ಈ ತರ ಇದೆಯಲ್ಲ ಮೂಗು, ಇದನ್ನು ಮೂಗುನು ತಾನಾಗೆ ಬಂದಿರೋದು.
ಈ ಮೂಗು ಈ ತರ ನಮ್ದು ಹೋಗಿದೆಯಲ್ಲ ಒಳಗಡೆ, ಆ ತರನೇ ಬಂದಿರೋದು. ಇದು ನಿಜ ರೂಪ ದಶಾವತಾರ ಅಂತ ಬಂದಿದೆ. ದಶಾವತಾರ ರೂಪಿಣಿ ಅಂತ ರಾಣು ಸಂತುಬಾಯಿ ಅಂತ ನಾವು ಕರಿತೀವಿ. ಇದಕ್ಕೆ ಬೇರೆ ಬೇರೆ ತರ ಹೆಸರುಗಳೆಲ್ಲ ಇಲ್ಲಿ ಗುರುಗಳು ಬಂದು ಹೇಳಿದ್ದಾರೆ. ಆ ಹೆಸರುಗಳು ಎಲ್ಲ ಇಲ್ಲಿ ಬರ್ದಿದೆ. ಅದೇ ತರನೇ ವಾರ ವಾರ ಅಲಂಕಾರ, ಅಭಿಷೇಕ ಅಭಿಷೇಕಗಳು ನಡೆಯುತ್ತೆ.
ಶುಕ್ರವಾರ ಶುಕ್ರವಾರ.
ಶುಕ್ರವಾರ ಶುಕ್ರವಾರ ಅಭಿಷೇಕಗಳು ನಡೆಯುತ್ತೆ. ಆಷಾಢದಲ್ಲಿ ಆಷಾಢದ ಪೂಜೆಯನ್ನು ನಡೆಯುತ್ತೆ. ಮತ್ತೆ ದಸರಾದಲ್ಲಿ ಒಂಬತ್ತು ದಿನ ಹತ್ತು ದಿನ ಪೂಜೆಗಳು ನಡೆಯುತ್ತೆ. ಮತ್ತೆ ಪ್ರಸಾದ ಇರುತ್ತೆ, ಅನುದಾನ ಇರುತ್ತೆ.
ಹೌದು.
ಸಂಕ್ರಾಂತಿಯಲ್ಲಿ ಮಡ್ಲು ತುಂಬೋದು, ಎಲ್ಲ ಭಕ್ತರು ಬರ್ತಿದ್ದ ಸಂಕ್ರಾಂತಿಯಲ್ಲಿ ಮಡ್ಲು ತುಂಬ್ತಾರೆ. ಎಳ್ಳು ಬೀರಿ ಮಡ್ಲು ತುಂಬೋದು ಅಂತ ಆ ದಿನ ಮಾಡ್ತಾರೆ. ಅದನ್ನು ವಿಶೇಷ ಇರುತ್ತೆ. ಮತ್ತೆ ಭಕ್ತರುಗಳು ಹರಕೆ ಮಾಡಿರ್ತಾರೆ. ಹರಕೆಯಲ್ಲಿ ಮಡ್ಲಕ್ಕಿ ತಗೊಬರ್ತಾರೆ. ಮಡ್ಲಕ್ಕಿ, ಸೀರೆ, ಮತ್ತೆ ಅವ್ರು ಏನ್ ಹರಕೆ ಮಾಡ್ಕೊಂಡಿರ್ತಾರೆ, ಮಕ್ಳಿಲ್ದವರು ತೊಟ್ಲುನು ತಂದು ಕೊಡ್ತಾರೆ. ತೊಟ್ಲು, ಸೀರೆ, ಮಡ್ಲಕ್ಕಿ ಎಲ್ಲ ತಗೊಬಂದು ಒಪ್ಪಿಸ್ತಾರೆ ದೇವಿಗೆ. ಹೆಚ್ಚಿನ ರೀತಿ ನಡೆಯುತ್ತೆ, ಹೆಚ್ಚಾಗಿ ನಡೆಸ್ತಾಳೆ. ಬೇಡದವರಿಗೆ ಬೇಡದವ್ರಿಗೆ ಆಶೀರ್ವಾದ ಮಾಡ್ತಾಳೆ, ನಡೆಸ್ಕೊಡ್ತಾಳೆ.